Hi friends, welcome back to my channel. Friends, ಬರ್ರಿ, ಇವತ್ತು ನಮ್ಮ ಮನೆಯಲ್ಲಿ ನಮ್ಮ ಎರಡನೇ ಅಣ್ಣನ ಹೆಂಡತಿದ್ದು ಸಿರಿಕಾರ ಐತಿ. ಇದೇನಪ್ಪ ಇದು ಎರಡೆರಡು ಸಿರಿಕಾರ ಅದಾವ ಅನ್ಕೋಬೇಡ್ರಿ. ಹಿಂದಿನ ವಿಡಿಯೋದಾಗ ದೊಡ್ಡನವ್ರದಾಗಿತ್ತಲ್ಲ. ಇವತ್ತು ಸೀರೆ ಕುಬ್ಸದ ಕಾರ್ಯಕ್ರಮ ಫಂಕ್ಷನ್ ಐತಿ ನೋಡ್ರಿ. ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋನ ನೋಡ್ತಿರಲ್ಲ, ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಬರ್ರಿ, ಸೀಮಂತದ ಕಾರ್ಯಕ್ರಮ ಯಾವ ರೀತಿ ಆಗ್ತದ ಅಂತ ಹೇಳಿ ನೋಡೋಣಂತೆ. ಹಿಂದಿನ ವಿಡಿಯೋದಾಗ ನಾವು ಒಳಗೆ ಕಾರ್ಯಕ್ರಮ ಇಟ್ಕೊಂಡಿದ್ವಿ, ಪಡ್ಸಲಿ ಒಳಗೆ, ಅಂದ್ರೆ ಹಳ್ಳಿ ಒಳಗೆ ಪಡ್ಸಲಿ ಅಂತಾರೆ, ನೀವು ಹಾಲ್ ಅನ್ಕೋಬೋದು. ಈ ಸರಿ ಹೊರಗೆ ಇಟ್ಕೊಂಡೇವಿ, ಯಾಕಂದ್ರೆ ಮಳೆ ಒಂದು ಭಾಳ ಹತ್ತಿ ಬಿಟ್ಟಿತ್ತು ರೀ ಫ್ರೆಂಡ್ಸ. ಹಿಂಗಾಗಿ ಆಮೇಲೆ ನಮ್ಮ ಪ್ರಿಯಾಂದ ನಮ್ಮ ತಂಗಿ ಹೇರ್ ಸ್ಟೈಲ್ ಮಾಡಾಕತ್ತಾಳ, ನಮ್ಮ ದೀಕ್ಷು ರೆಡಿಯಾಗಿ ಮಕ್ಕೊಂಡಾಳ. ಒಬ್ಬೊಬ್ಬರು ಒಂದೊಂದು <laughs> ಇದು ಮಾಡಾಕತ್ತಾರ. ಈಗ ಫಸ್ಟ್ ವಿಜುಗ ಸುರ್ಗಿ ಎರಿಬೇಕಲ್ಲ ರೀ, ಹಿಂಗಾಗಿ ಫಸ್ಟ್ ಆಕಿಗೆ ಬಳಿ ಎರ್ದು ಬಳಿ ಇಡಿಸಿ, ಆಮೇಲೆ ಇಲ್ಲಿ ಅರ್ಶಿನ ಅದು ಹಚ್ಚಿ ಸೇಮ್ ಮದ್ವೆ ಒಳಗೆ ಮಾಡ್ತಾರಲ್ಲ ಸುರ್ಗಿ, ಆ ಟೈಪ್ ಮಾಡಾಕತ್ತಾರ ನೋಡ್ರಿ. ಈಗ ಇದೊಂದು ಹೊಸ ಸಂಪ್ರದಾಯ ಅನ್ಕೋರಿ, ಹಳೇದ್ರನು ಹೆಚ್ಚಾಗಿ ಹಿಂದೆ ಇರಲಿಲ್ಲ. ನಮಗದು ಸೀರೆ ಮಾಡೋ ಟೈಮ್ನಾಗ ಏನೂ ಮಾಡಿಲ್ಲ ಇದು ಕಾರ್ಯಕ್ರಮ. ಇವಾಗ ಹೆಚ್ಚಾಗೈತಿ, ಎಲ್ಲರೂ ಪ್ರತಿಯೊಬ್ಬರೂ ಈಗ ನೇಮ ಮಾಡಾಕತ್ತಾಗ ಮಾಡ್ತಾರೆ. ಬಟ್ ಈಕಿಗೆ ಆರ ಸೀರೆ ಮಾಡಾಕತ್ತಲ್ಲ, ಇವಾಗ ಮಾಡಾಕತ್ತಾರ. ಈಗ ಎರ್ದು ಆಕಿ ಇದು ಬಂದು ಬಳಿ ಇಟ್ಕೊಳಕ್ಕೆ ಬಳಿ ಇಡ್ಸಕ್ಕೆ ಬಂದಲ್ಲ, ಬಳಿ ಇಡ್ಸಾಕತ್ರ ನೋಡ್ರಿ. ಹಂಗೆ ಉಡಿ ತುಂಬಿ, ಉಡಿ ಅಲ್ಲ, ಬಳಿ ಇಡಿಸಿ ಸುರ್ಗಿ ಎರಿತಾರ. ಆಮೇಲೆ ಅರ್ಶಿನ ಹಚ್ಚಿ ಮುತ್ತೈದೆಯರಿಗೆ 5 ಮಂದಿಗೆ ಉಡಿ ತುಂಬ್ತಾರೆ. ಉಡಿ ತುಂಬಿ ಈಕಿಗೆ ಅರ್ಶಿನ ಹಚ್ಚಿ ಆಮೇಲೆ ಇದು ಮಾಡೋದು ನೋಡ್ರಿ, ಉಡಿ ತುಂಬೋದು. ಆಮೇಲೆ ಆರತಿ ಮಾಡೋಕೆ ಕುಂದ್ರಸ್ತೈತಿ. ಆಕೆ ಮೆಹಂದಿ ಹಾಕ್ಕೊಂಡಿದ್ಲಲ್ಲ, ಚಂದ ಏರಿತ್ತು, ನಿನ್ನೆ ಹಾಕ್ಕೊಂಡಿದ್ಲ ಅಡ್ವಾನ್ಸನ. ಎಲ್ಲರೂ ಬಳಿ ಇಟ್ಕೋಬೇಕಂತ ಒಂದು 5 ಮಂದಿಗೆ ಹಾಕ್ರಿ ಅಂತೇಳಿ ಇದು ಮಾಡಿದ್ರೆ, ನಾನು, ನಮ್ಮ ದೀಕ್ಷು, ನಮ್ಮ ವಿಜ್ಜು, ಆಮೇಲೆ ಇನ್ನೊಂದೆರಡು ಹುಡುಗರು ಇದ್ವು, ಅವ್ರಿಗೆಲ್ಲ ಹಾಕಿ ಒಬ್ಬೊಬ್ರು ಒಬ್ಬೊಬ್ರು ಉಡಿ ತುಂಬ್ಕೊಳಕತ್ತೀವಿ ನೋಡ್ರಿ. ಅಷ್ಟರೊಳಗೆ ಟೈಮು ಭಾಳ ಆಗ್ಬಿಟ್ಟಿತ್ತು, 12 ಗಂಟೆ ಆಗ್ಬಿಟ್ಟಿತ್ತು. ಅವಸರ ಮಾಡಿ ಯಾಕಂದ್ರೆ ಕುಂದರ್ಸ್ಬೇಕು ಅಂದ್ರೆ ಬಂದ ಮಂದಿಗೆ ಲೇಟ್ ಆಕತಿ ಅಂಥೇಳಿ. ಆದ್ರೆ ಹೆಂಗೆ ಮಾಡ್ಬೇಕಂದ್ರೂ ಮಳೆ ಒಂದು ಭಾಳ ಹತ್ತಿ ಬಿತ್ತಿ, ಬಂದು ಹೋಗೋರಿಗೆ ಎಲ್ಲರಿಗೂ ಭಾಳ ಬೇಜಾರಾಗುವಂಗೆ ಆತಿದು. ಯಾಕಂದ್ರೆ ಕಾರ್ಯಕ್ರಮ ಎಲ್ಲ ಎಷ್ಟು ಚಂದ ನಡೀತು, ಬಟ್ ಕುಂದ್ರಾಕ ನಿಂದ್ರಾಕ ಜಾಗ ಇಲ್ದಂಗೆ ಆಗಿಬಿಡ್ತು. ಮಳಿನ ಭಾಳ ಹತ್ತಿ ಬಿಡ್ತಲ್ಲ, ಪೆಂಡಲ್ ಒಳಗನ ಅಷ್ಟೇ ಹಿಡಿಬೇಕಾಯ್ತು, ಮನೆ ಮನೆ ಒಳಗನ ಕುಂದ್ರಬೇಕಾಯ್ತು. ಹಾಗಾಗಿ ಸ್ವಲ್ಪ ಸಮಸ್ಯೆ ಆತು ನೋಡ್ರಿ. ಆದರೂ ಫಂಕ್ಷನ್ ಚಲೋ ಆತು. ಹಿಂಗೆ ಎಲ್ಲರಿಗೂ ಉಡಿ ತುಂಬಿದ್ದಾದ್ರಂದ್ರೆ ಏನು ಐತಲ್ಲ, ಆದಷ್ಟು ನನಗೆ ಆರತಿ ಮಾಡೋ ಹೊತ್ನ್ಯಾಗ ವಿಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ. ಯಾಕಂದ್ರೆ ಕೆಲವೊಬ್ಬರಿಗೆ ನಾನು ಕರೆಯೋದು, ಆಮೇಲೆ ಕಳಿಸು, ಕೆಲವೊಬ್ಬರಿಗೆ ಬ್ಲೌಸ್ ಪೀಸ್ ಅದು ಕೊಟ್ಟು ಕಳಿಸ್ತಿರ್ತೈತಲ್ಲ ಆ ಗದ್ದಲದೊಳಗೆ, ಆಮೇಲೆ ಬಂದು ಮಂದಿ ಎಲ್ಲ ಅವ್ರ ಚೀಲ ಇಲ್ಲ ತಗೊಳ್ಳೋದು ಮಾಡೋದು ಇರ್ತೈತಲ್ಲ, ಹೀಗಾಗಿ ನಾನು ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಆಲ್ಮೋಸ್ಟ್ ಎಲ್ಲ ಕಮ್ಮಿನ ಆಗಿಬಿಟ್ಟೈತಿ ಈ ಸಲ. ಇದೊಂದು ಶಾಸ್ತ್ರ ಮಾತ್ರ ಸಂಪೂರ್ಣ ಮಾಡ್ಕೊಂಡಂಗೆ ಆತು ನೋಡು. ಮುಂದೆ ಹೆಂಗೆ ಹೆಂಗೈತಿ ಅಂಥೇಳಿ ನೋಡ್ತೀನಿ, ತೋರಿಸ್ತೇನೆ ಬರ್ರಿ ನಿಮಗೆ.
ಫ್ರೆಂಡ್ಸ್, ಆತಲ್ಲ, ಎಲ್ಲರೂ ಉಡಿ ತುಂಬ್ಕೊಂಡಿದ್ದಾತ. ಇವಾಗ ಮದ್ವೆ ಒಳಗೆ ಏನು ಅರ್ಶಿನ ಶಾಸ್ತ್ರ ಮಾಡ್ತಿರ್ತೇವಲ್ಲ, ಆ ಟೈಪ್ ಮಾಡಾಕತ್ತೈತೆ ನೋಡ್ರಿ. ತಲೆಗೆ ಎಣ್ಣೆ ಹರಿದು ಆಕೆಗೆ ಅರ್ಶಿನ ಹಚ್ತಾರೆ. ಅರ್ಶಿನ ಹಚ್ಚಿ ಹಂಗೆ ಹೊರಗೆ ಕರ್ಕೊಂಡೋಗಿ 5 ಮಂದಿನೂ ಹಿಂಗೆ ಮಾಡೋದು. ಹೊರಗೆ ಕರ್ಕೊಂಡೋಗಿ ಸುರ್ಗಿ ಹರ್ಕೊಂಬರ್ತೈತೆ ನೋಡ್ರಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಕತ್ತಲ್ಲ, ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಹೊಸದಾಗಿ ನೋಡೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ, ನೆಕ್ಸ್ಟ್ ಸ್ಟಾರ್ಟ್ ಮಾಡಿದ್ರು ನೋಡಿ. ಸುರ್ಗಿನ ಸುತ್ತಿ ದಾರ ಸುತ್ತಿ ಕಾಸ್ಲೇನ ನಡುವೆ ಆಕಿನ ಕುಂದ್ರಿಸಿ ಈಗ ನೀರು ಹಾಕಾಕತ್ತಾರ ನೋಡ್ರಿ. ಎಲ್ಲರೂ ಏನು ಮದ್ವೆ ಒಳಗೆ ಮಾಡ್ತಾರಲ್ಲ ಸೇಮ್ ಹಂಗೆ ಎಲ್ಲರೂ ಎರಡೆರಡು ಚರಿಗೆ ಹಾಕೋದು. ಇದಷ್ಟು ಕಾರ್ಯಕ್ರಮ ಮುಗೀತಂದ್ರೆ ಆಕಿ ಉಡಿ ತುಂಬ್ಕೊಂಡು ಗುಡಿಗೆ ಹೋಗಿ ಬರ್ತಾಳೆ. ಗುಡಿಗೆ ಹೋಗಿ ಬಂದು ಆಕೆಗೆ ಹಾಲು, ತುಪ್ಪ, ಗೋಮೂತ್ರ ಎಲ್ಲನೂ ತಲೆ ಮೇಲೆ ಹಾಕೋದು ಮರ್ತಿದ್ರಲ್ಲ, ಇದನ್ನು ಹಾಕಿದೆ ನೋಡ್ರಿ. ಇದು ಒಂದು ಹಾಕಿ ನೀರು ಹಾಕಿ ಹಂಗೆ 5 ಜನನೂ ಹಾಕೋದಾತ. ಮಳೆ ಒಂದು ಹತ್ತಿ ಹಿಂಗಾಗಿ ಕುಂದ್ರಾಕ ಆಗ್ಲಕ್ಕೆ ಹಿಂಗಾಗಿತ್ತು. ಪರಿಸ್ಥಿತಿ ಭಾಳ ಗಂಭೀರ ಆಗ್ಬಿಟ್ಟಿತ್ತು. ಆಲ್ಮೋಸ್ಟ್ ಅಲ್ಲಿ ರಾಡಿಯಾಗಿ ಹೊಸ ಹೊಸ ಸೀರೆ ಉಟ್ಕೊಂಡವ್ರೆಲ್ಲರೂ ಎಲ್ಲರೂ ಹೆಂಗಪ್ಪ ಈ ಮಳೆ ಒಳಗೆ ನಿಲ್ಲೋದು ಮಾಡೋದು ಅಂತ ಅಂದ್ಕೊಂಡು ಇದು ಮಾಡಾಕತ್ತಿದ್ವಿ ನೋಡ್ರಿ. ಯಾಕಂದ್ರೆ ಸ್ವಲ್ಪ ಮಳೆ ಆದ್ರೆ ಹೊರಗೆ ಒಂದೀಟು ಹೋಗ್ಬೇಕು ಬರಬೇಕು ಅನ್ನೋ ಹಂಗೆ ಆಗೋದಿಲ್ಲ. ಬೆಚ್ಚಗೆ ಒಳಗೆ ಕುಂತ್ಬಿಟ್ರೆ ಸಾಕಪ್ಪ ಅನಸತಿ. ಅಂಥದ್ರೊಳಗೆ ಇಂಥ ಏನರ ಕಾರ್ಯಕ್ರಮ ಇಟ್ಕೊಂಡ್ರೆ ಮನಸ್ಸು ಒಂಥರ ಚಂಚಲ ಆದಂಗೆ ಆಕ್ಕಿರ್ತೈತೆ ನೋಡ್ರಿ. ಯಾಕಂದ್ರೆ ಹೊರಗೆ ಹೋಗಕ್ಕೆ ಆಕ್ಕಿರಂಗಿಲ್ಲ. ಅಂಥದ್ರೊಳಗೆ ನಮ್ಮ ವಿಜ್ಜುಂದು ಬಿಸಿ ಬಿಸಿ ನೀರು ಮಳೆ ಒಳಗೆ ಜಳಕ ಹಾಕಾಕತ್ತೈತಿ. ಜಳಕ ನೀರು ಹಾಕಾಕತ್ತಾರ ನೋಡ್ರಿ. ನಮ್ಮ ದೀಕ್ಷುಗಂತೂ ಫುಲ್ ಖುಷಿ ಆಗ್ಬಿಟ್ಟೈತಿ, ಫುಲ್ ಓಡಾಡಕತ್ಬಿಟ್ಟಿದ್ಲ. ಆಯ್ತು, ಎಲ್ಲರೂ ಈಗ ನೀರು ಹಾಕಿದ್ದಾತಲ್ಲ, ಇನ್ನು ಉಡಿ ತುಂಬ್ತಾರೆ ನೋಡ್ರಿ. ಸ್ನೇಹಿತರೆ, ಇಷ್ಟು ಒಳಗೆ ಬರೋಗುಡ್ದ ಅಂದ್ರೆ ಮಳೆ ಒಂದು ಫುಲ್ಲು ಜೋರಾಗಿ ಎಲ್ಲರೂ ಬೀಗರು ಬಂದುಬಿಟ್ಟಿದ್ರೆ, ಹೀಗಾಗಿ ಆಕಿನ ಕುಂದರ್ಸೋದು, ಆಕಿಗೆ ಉಡಿ ತುಂಬೋದು, ಅದು ಏನು ವಿಡಿಯೋ ಮಾಡ್ಕೋಕಾಗಲಿಲ್ಲ. ಹಂಗೆ ಬಂದವರೆಲ್ಲರೂ ಇದಕ್ಕೆ ಹೋಗಿ ಬಂದ್ರಿ, ಅವ್ರು ಗುಡಿಗೆ ಹೋಗಿ ಬಂದ್ರೆ ಹಂಗೆ ಬಂದು ಸೀದಾ ಆಕಿನ ಕುಂದರ್ಸೇ ಬಿಡುತ್ತೆ. ಆವಾಗಲೇ ಮಳೆ ಆಕಿನೇನು ಗುಡಿ ಕಳಿಸುವಾಗ ಹತ್ತಿದ ಮಳೆ ಐತಲ್ಲ, ಕಾರ್ಯಕ್ರಮ ಮುಗಿಯೋವರೆಗೂ ಮಳೆ ಬಿಡಲೇ ಇಲ್ಲ. ಈ ರೀತಿಯಾಗಿ ಹತ್ತಿತ್ತು. ಅದ್ರಾಗಂತೂ ನನಗೆ ಆ ಗದ್ದಲದಾಗ ಎಲ್ಲಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಆದರೂ ಸ್ವಲ್ಪ ಸ್ವಲ್ಪ ಮಾಡಿಕೊಂಡೆ. ಇಷ್ಟು ಬಂದತ್ ನೋಡ್ರಿ. ಆತು, ಇಷ್ಟ ಫಂಕ್ಷನ್ ಎಲ್ಲ ಜನ ಹೋದ್ರಲ್ಲ. ನೆಕ್ಸ್ಟ್ ನಾನು ಪ್ರಿಯಾ ಊಟಕ್ಕೆ ಬಂದ್ವಿ. ಎಲ್ಲಾರ್ದು ಊಟ ಆಗಿತ್ತ, ನಾವು ಅಷ್ಟೇ ಇಲ್ಲಿ ಮಳೆ ನಿಂತ್ಕೊಂಡು ಊಟ ಮಾಡಾಕತ್ತೀವಿ.
ಮುಗಿಸ್ಕೊಂಡು ಸುಸ್ತು ಹೊಡೆದು ಊಟ ಮಾಡಕತ್ತಾರ.
ಹಂಗೆ ನಮ್ಮ ಅಣ್ಣನಂತೂ ಹೊಟ್ಟೆ ಫುಲ್ ಹಸ್ಬಿಟ್ಟಿತ್ತ, ಬಂದ ಬಿಟ್ಟು ನನಗೆ ಊಟ ಕೊಟ್ರೆ ಸರಿ ಅಂತೇಳಿ ಊಟ ಮಾಡಾಕತ್ತಾರ ನೋಡ್ರಿ ಇವರು.
ಲಾಸ್ಟ್ ಪಂಕ್ತಿ ಈಗ ವಿಜಯಲಕ್ಷ್ಮಿ
ಸರಿ, ಎಲ್ಲರೂ ಊಟ ಮಾಡೋಣಂತ. ಆಲ್ಮೋಸ್ಟ್ ಆಲ್ ಫಂಕ್ಷನು ಮುಗೀತು, ಊಟನೂ ಮುಗೀತು.
ಮಾಡಿ ಮಾಡಿ ಊಟ ಮಾಡಿ.
ನಾವು ಒಂದಿಷ್ಟು ಮಂದಿ, ನಾನು ನಮ್ಮ ತಂಗಿ ಪ್ರಿಯಾ ಕುಂತಿದ್ವಿ, ಹಂಗೆ ವಿಡಿಯೋ ಮಾಡ್ಕೊಳಕತ್ತಿದ್ವಿ. ಸ್ನೇಹಿತರೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾನೆ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡಿದ್ರು. ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಮ್ಮ ಗುಂಡು ಅದ ನೋಡ್ರಿ ಇಲ್ಲೇ. ಹಂಗೆ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣಂತ. ಬರ್ರಿ, ನಮ್ಮ ಗುಂಡನ ಆಟ ನೋಡ್ರಿ.
ಬರೀ ಅತ್ತಿಗೆ ಹಾಯ್ ಮಾಡ್ಸೋದು, ಅತ್ತಿಗೆ ಅತ್ತಿ ಅಂದ್ಲ ಅನ್ನೋದು.
ಅತ್ತಿ ಹಾಯ್ ಮಾಡ್ತಾನೆ. ಹಾಯ್ ಜಗು ಜಗು ಹಾಯ್ ಮಾಡ್.
ಅವ ಏನು ಅನ್ನೋ ಹಂಗನ ಇಲ್ಲ ನನಗೆ ಒಟ್ಟೆ. ಹಾ ಜಗೋ ಜಗೋ ಅಲ್ಲಿ ನೋಡಲ್ಲಿ ಅವ್ರ ಮಾವನ್ ನೋಡತ್ತಾನ ಹೆಂಗ ಅಂತೇಳಿ.
ಹಾಯ್ ಮಾಡ್ತಾನೆ. ಹಾಯ್.
ಇಲ್ಲ, ಅವ್ರ ಮಮ್ಮಿ ಅದ ನೋಡ್ರಿ. ಎಲ್ಲ ಅವ್ರ ಮಮ್ಮಿ ಇಲ್ಲ.
ಸಂತಿಕೆ ರಾಜ.